ಇಂದು ಮಧುಗಿರಿಯಲ್ಲಿ ತಾಲೂಕು ಮಟ್ಟದ ಸ್ಪರ್ಶ್ ಕುಷ್ಠರೋಗ ಜಾಗೃತಿ ಆಂದೋಲನ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಜಿಲ್ಲಾಡಳಿತ ಹಾಗೂ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ವತಿಯಿಂದ ಜಿಲ್ಲಾ ಕುಷ್ಠರೋಗ ನಿಯಂತ್ರಣಾಧಿಕಾರಿಗಳ ಕಚೇರಿ ಮತ್ತು ತಾಲೂಕು ಆರೋಗ್ಯ ಅಧಿಕಾರಿಗಳವರ ಕಚೇರಿ ಮಧುಗಿರಿ ಮತ್ತು ಕೊರಟಗೆರೆ ಇವರ ಸಹಯೋಗದೊಂದಿಗೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ತಾಲೂಕು ವ್ಯಾಪ್ತಿಯಲ್ಲಿರುವ ಹಳೆ ಕುಷ್ಠರೋಗಿಗಳಿಗೆ ಪ್ರತಿ ವರ್ಷಕ್ಕೊಮ್ಮೆ ತಪಾಸಣೆ ಶಿಬಿರ ಹಮ್ಮಿಕೊಂಡು ಕುಷ್ಠರೋಗದಿಂದುಂಟಾಗುವ ಅಂಗವೈಕಲ್ಯಗನುಗುಣವಾಗಿ ಸಾಧನ ಸಲಕರಣೆ ವಿತರಣೆ, ಸ್ಥಳದಲ್ಲಿಯೇ ಚಿಕಿತ್ಸೆ ನೀಡುವುದು ಹಾಗೂ ಫಿಸಿಯೋಥೆರಪಿಯ ಅವಶ್ಯಕತೆ ಇದ್ದಲ್ಲಿ ಸೌಲಭ್ಯ ನೀಡುವುದು, ಹಲವು ಪರೀಕ್ಷೆ ಮತ್ತು ಸೇವೆಗಳನ್ನು ನೀಡುವ ಉದ್ದೇಶದೊಂದಿಗೆ ಈ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿತ್ತು. ಶಿಬಿರದಲ್ಲಿ ಆರೋಗ್ಯ ನಿರೀಕ್ಷಣಾಧಿಕಾರಿ ಡಿಎಲ್ಒ ಕಚೇರಿ ತುಮಕೂರು ಡಾಕ್ಟರ್ ವಿಜಯ್ ಕುಮಾರ್, ಚರ್ಮರೋಗ ತಜ್ಞರು ಶ್ರೀದೇವಿ ಮೆಡಿಕಲ್ ಕಾಲೇಜು ತುಮಕೂರು, ಪುರುಷೋತ್ತಮ್ ಫಿಸಿಯೋಥೆರಪಿಸ್ಟ್ ಜಿಲ್ಲಾ ಆಸ್ಪತ್ರೆ ತುಮಕೂರು, ಧರಣೇಶ್ ಗೌಡ ಕ್ಷೇತ್ರ ಆರೋಗ್ಯ ಶಿಕ್ಷಣಾಧಿಕಾರಿ, ತಾಲೂಕು ಆರೋಗ್ಯಾಧಿಕಾರಿ ಭಾಗಿಯಾಗಿ ಯಶಸ್ವಿಗೊಳಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಸಮಸ್ತ ಆರೋಗ್ಯ ಸಿಬ್ಬಂದಿ ಹಾಗೂ ಆಶಾ ಕಾರ್ಯಕರ್ತೆಯರು ಮತ್ತು ಫಲಾನುಭವಿಗಳು ಹಾಜರಿದ್ದರು. ಇದು KARUNADA NEWS, ನಿಮಗಾಗಿ, ನಿಮ್ಮ ಸೇವೆಗಾಗಿ.
ನನ್ನ ಹೆಸರು ಪುರುಷೋತ್ತಮ್ ಅಂತ, ಫಿಸಿಯೋಥೆರಪಿಸ್ಟ್, ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ ತುಮಕೂರಲ್ಲಿ ಫಿಸಿಯೋಥೆರಪಿಸ್ಟ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ಇಲ್ಲಿ DPMR camp ಇರೋದ್ರಿಂದ ಇಲ್ಲಿ ಬಂದು ಕುಷ್ಠರೋಗಿ ಪೇಷಂಟ್ಗಳಿಗೆ ಫಿಸಿಯೋಥೆರಪಿಗೆ ಏನೇನು ಬೇಕು, ಅವ್ರಿಗೆ ಏನೇನು ಸಹಾಯಕವಾಗಿ ಏನೇನು ಬೇಕಾಗುತ್ತೆ, ಅದನ್ನೆಲ್ಲ ಫಿಸಿಯೋಥೆರಪಿ ಮೂಲಕ ಅದನ್ನೆಲ್ಲ ಕೊಟ್ಬಿಟ್ಟು, ಎಕ್ಸಸೈಸ್ ಎಲ್ಲ ಹೇಳ್ಕೊಟ್ಬಿಟ್ಟು, ಥೆರಪಿನೆಲ್ಲ ಹೇಳ್ಕೊಟ್ಬಿಟ್ಟು, ಅವ್ರಿಗೆ ಕರೆಕ್ಟಿವ್ ಮೆಷರ್ಸ್ನೆಲ್ಲ ಮಾಡಿ ಅವರ ಮಸಲ್ಸ್ ಸ್ಟ್ರೆಂತ್ ಮಾಡೋದಕ್ಕೆ, ಮಸಲ್ಸ್ನ ಮಾಂಸಖಂಡಗಳನ್ನ ಗಟ್ಟಿಯಾಗಿ ಮಾಡೋದು, ಅದನ್ನೆಲ್ಲ ಡಿಫಾರ್ಮಿಟಿನ ಕರೆಕ್ಷನ್ ಮಾಡೋದಕ್ಕೆ ಏನೇನು
ಜಿಲ್ಲಾ ಕುಷ್ಠರೋಗ ನಿರ್ಮೂಲನಾ ಕಚೇರಿ ವತಿಯಿಂದ DPMR ಕ್ಯಾಂಪನ್ನು ಮಧುಗಿರಿ ತಾಲೂಕು, ಕೊರಟಗೆರೆ ತಾಲೂಕು ಎರಡೂ ಕಂಬೈನ್ ಮಾಡಿ ಮಧುಗಿರಿ ತಾಲೂಕು ಆರೋಗ್ಯ ಅಧಿಕಾರಿ ಕಚೇರಿಯಲ್ಲಿ ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮದಡಿಯಲ್ಲಿ ಜಿಲ್ಲೆಯ ಆದ್ಯಂತ ಹಾಗೂ ತುಮಕೂರು ತಾಲೂಕಿಗೆ ಜಿಲ್ಲೆಗೆ ವ್ಯಾಪ್ತಿಗೆ ಸಂಬಂಧಪಟ್ಟಿರ್ತಕ್ಕಂಥ ಮಧುಗಿರಿ ತಾಲೂಕು, ಕೊರಟಗೆರೆ ತಾಲೂಕು ವ್ಯಾಪ್ತಿಗೆ ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲ ಕುಷ್ಠರೋಗಿಗಳಿಗೆ, ಅಂದರೆ ದೃಢಪಟ್ಟ ಕುಷ್ಠರೋಗಿಗಳಿಗೆ ನಮ್ಮ ಕಚೇರಿ ವತಿಯಿಂದ ಎಲ್ಲ ರೋಗಿಗಳಿಗೆ ಸಮೇತ ಉಚಿತವಾಗಿ ಇಲ್ಲಿ ಕ್ಯಾಂಪಲ್ಲಿ ಉಚಿತವಾಗಿ
ತಪಾಸಣೆ ಮಾಡಿ ಅವರಿಗೆ ವರ್ಷಕ್ಕೆ ಎರಡು ಬಾರಿ ಈ ವರ್ಷ ಸರ್ಕಾರದ ನಿರ್ದೇಶನದಂತೆ DPMR ಕ್ಯಾಂಪನ್ನು ಆಯೋಜಿಸಲಾಗಿದೆ. ಈ ಕ್ಯಾಂಪ್ನಲ್ಲಿ ಮಧುಗಿರಿ ಮತ್ತು ತುಮಕೂರು ಕೊರಟಗೆರೆ ತಾಲೂಕಿನ ಎಲ್ಲ ಕುಷ್ಠರೋಗದ ಈಗಾಗಲೇ ಕುಷ್ಠರೋಗದಿಂದ ಅಂಗವೈಕಲ್ಯತೆಗೆ ಉಂಟಾಗಿರ್ತಕ್ಕಂಥ ರೋಗಿಗಳಿಗೆ ಕರೆಸಿ ಇವತ್ತು ಅವರಿಗೆ ಸಂಪೂರ್ಣ ಆರೋಗ್ಯ ತಪಾಸಣೆ ಮಾಡೋದು ಮತ್ತು ಅವರಿಗೆ ಸೌಲಭ್ಯಗಳನ್ನು ವಿತರಿಸ್ತಕ್ಕಂಥ ಕಾರ್ಯಕ್ರಮನ ಹಮ್ಮಿಕೊಂಡಿದ್ವಿ. ಇದರಲ್ಲಿ ಭಾಳಷ್ಟು ಜನ ರೋಗಿಗಳು ಭಾಗವಹಿಸಿದ್ದಾರೆ. ಈ ಒಂದು ಕಾರ್ಯಕ್ರಮವನ್ನು.